ಹೇ ಜಗನ್ಮಾತೆ ಆದಿಶಕ್ತಿ, ಎಷ್ಟೆಲ್ಲ ಜೀವನದಲ್ಲಿ ಸತ್ಯ ನಡೆದರು ಕೊನೆಗೂ ನನಗೆ ನಿನ್ನ ಕೃಪೆ ಆಗ್ಲತ್ತೆಲ್ಲ ತಾಯಿ, ಕೃಪೆ ಆಗ್ತಾ ಇಲ್ಲ. ಸತ್ಯವೇ ನನ್ನ ತಂದೆ ತಾಯಿ, ಸತ್ಯವೇ ನನ್ನ ಬಂಧು ಬಳಗ ಅಂತ ಹೇಳಿ ಕೊನೆಗರಿಗೂ ಸತ್ಯದಿಂದ ನುಡಿದರು ತಾಯಿ. ಇಷ್ಟೇಕೆ ನಿನಗೆ ನನ್ನ ಮೇಲೆ ಈ ಕೋಪ? ದಯಮಾಡು ತಾಯಿ, ನನ್ನ ಮೇಲೆ ಕೃಪೆ ತೋರು ತಾಯಿ, ಕೃಪೆ ತೋರು. ಒಂದು ಕಡೆ ತಮ್ಮ ಜೈಲಿಗೆ ಹೋದ ಚಿಂತೆ, ಇನ್ನೊಂದು ಕಡೆ ನನ್ನ ತಂಗಿಯ ಮದುವೆಯ ಚಿಂತೆ, ಇನ್ನೊಬ್ಬ ತಮ್ಮ ಮನೆಯಿಂದಲೇ ಹೊರಟು ಹಾಕಿಬಿಟ್ಟ. ಅಮ್ಮ, ಈ ಟೈಮ್ನಲ್ಲಿ ಯಾರು ಅನ್ಯ ರಕ್ಷಕರಮ್ಮ, ಯಾರು ರಕ್ಷಕರು? ಚಿಕ್ಕಂದಿನಲ್ಲಿ ಇದ್ದಾಗ ತಂದೆಯ ಒಲವು ಕಾಣಲಿಲ್ಲ, ತಾಯಿಯ ಮಮತೆಯೂ ಕಾಣಲಿಲ್ಲ. ತಂದೆ ತಾಯಿಯನ್ನ ಕಳೆದುಕೊಂಡು ತಂದೆ ತಾಯಿಯ ಪ್ರೀತಿಯನ್ನೇ ಕಾಣಲಿಲ್ಲ. ಇದ್ದ ಸಹೋದರರು ಆ ನನ್ನ ತಮ್ಮ ನರಸಿಂಹ ಜೈಲಿನಿಂದ ಜಗನ್ಮಾತೆ ಬಿಡುಗಡೆಗೊಳಿಸಮ್ಮ, ಬಿಡುಗಡೆಗೊಳಿಸು. ಆ ನನ್ನ ತಮ್ಮ ಬಂದ್ರೆ ಅವನು ಬರುವವರೆಗೂ ಈ ಜೀವ ಬದುಕಿಸಿಟ್ಟಿದಮ್ಮ, ಬದುಕಿಸಿಟ್ಟಿದ್ದೀನಿ. ದಯವಿಟ್ಟು ಇವತ್ತು ನೀವೇನು ಕುಂತೀರಿ, ನೀವು ಸಮಾಜ, ನೀವೇ ನನಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರಪ್ಪ ನೀವೇ. ಯಾಕಂದ್ರ ಆ ಅಗ್ನಿರಾಜ್ ಸಾಹುಕಾರ ರೊಕ್ಕದ ವ್ಯಾಮೋಹದ ವ್ಯಕ್ತಿ. ಹಣ ಅಂತಂದ್ರೆ ರಾತ್ರಿನೂ ಬಾಯಿ ಬಿಡುವಂತ ಜನ ಅದು. ಇನ್ನು 25,000 ತಂದು ಕೊಡ್ಲಿಲ್ಲ ಅಂತಂದ್ರೆ ನನ್ನ ತಂಗಿ ಮದುವೆನೇ ನಿಲ್ಲಿಸಿ ಬಿಡ್ತಾನೆ ನೀಚ. ದಯವಿಟ್ಟು ನೀವೇ ನನ್ನ ತಂದೆ ತಾಯಿಗಳು, ಏನು ಸ್ವಲ್ಪ ದಾನ ಧರ್ಮ ಮಾಡಿ ಪುಣ್ಯ ಕಟ್ಕೊಳ್ರಿ. ಅದಕ್ಕೆ ಸರ್ವಜ್ಞ ಒಂದು ಮಾತು ಹೇಳೋಣ, ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿದ್ದೆನ್ನಬೇಡ ಸರ್ವಜ್ಞ, ಮುಂದೆ ನಿನಗೆ ಕೊಡುವವರು ಉಂಟು ಅಂತ ಹೇಳಿ. ದಯವಿಟ್ಟು ನನ್ನ ಅಕ್ಕ ತಂಗಿಯರೇ, ಅಣ್ಣ ತಂಗಿಯರೇ, ತಮ್ಮ ಕೈಲಾದ ಮಟ್ಟಿಗೆ 10-20 ರೂಪಾಯಿ ಸಹಾಯ ಮಾಡಿ ನನ್ನ ತಂಗಿಯ ಮದುವೆಗೆ ನೀವು ಒಂದು ಸ್ವಲ್ಪ ಸಹಾಯ ಮಾಡ್ರಿ ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ.
ದೇವರ ಮಕ್ಕಳು ನಾವೆಲ್ಲ, ತಿರುಕ ಧನಿಕ ಬೇರಿಲ್ಲ. ಓವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ ಕಾಸೊಂದು ನೀಡು. ಓವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ ಕಾಸೊಂದು ನೀಡು.
ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ನಾ ಕಳ್ಳನಾಗಲಾರೆ, ಸುಳ್ಳೊಂದು ಹೇಳಲಾರೆ. ಕೈ ನೀಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಸರೇ, ನಿಮ್ಮಂತ ದಾತರೇ ನಮಗೆಲ್ಲ ಸರೇ. ನೀವೇ ದೂರಾದರೆ ಗತಿಯಿಲ್ಲ ಬೇರೆ. ಹೋವಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು. ಈ ನಮ್ಮ ನಾಡಿನಲ್ಲಿ ಕುರ್ಬೆಟ್ಟ ಗ್ರಾಮದಲ್ಲಿ, ಈ ನಮ್ಮ ನಾಡಿನಲ್ಲಿ ಕಟ್ಟಿಕಾರ ಮಡ್ಡಿಯಲ್ಲಿ ಕೈವಡ್ಡಿ ಬೇಡಿದರೆ ಕಾಸಿಲ್ಲ ಎನ್ನುವರೇ, ಕಾಸಿಲ್ಲ ಎನ್ನುವರೇ. ನಿಮ್ಮಂತ ದಾತರೇ ನಮಗೆಲ್ಲ ಸರೇ, ನಿಮ್ಮಂತ ದಾತರೇ ನಮಗೆಲ್ಲ ಸರೇ. ನೀವೇ ದೂರಾದರೆ ಗತಿಯಿಲ್ಲ ಬೇರೆ. ಓಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸೊಂದು ನೀಡು ಶಿವನೇ, ಕಾಸೊಂದು ನೀಡು, ಕಾಸೊಂದು ನೀಡು.
ಈ ನನ್ನ ತಾಯಿ ತಂದೆರು, ಈ ನನ್ನ ಅಣ್ಣ ತಮ್ಮಂದಿರು ನನ್ನ ಕಷ್ಟ ಕೇಳಲಾರದೆ 15-20 ಸಾವಿರ ರೂಪಾಯಿ ಸಹಾಯ ಮಾಡಿದರು. ಆ ಜಗನ್ಮಾತೆ ದುಪ್ಪತ್ತೆವ್ವ ತಮ್ಮ ಆಯುಷ್ಯಾರಿಗೆ ಕೊಟ್ಟು ಕಾಪಾಡಲಿ, ಇನ್ನೂ ಇಂಥ ದಾನ ಧರ್ಮ ಮಾಡುವ ಶಕ್ತಿ ನಿಮಗೆ ದೇವರು ಕೊಡ್ಲಿ ಅಂತೇಳಿ ಆ ಜಗನ್ಮಾತೆಯಲ್ಲಿ ಪ್ರಾರ್ಥಿಸಿ, ನಿಮ್ಮ ಸಮಾಜದ ಉಪಕಾರ ಬಹಳ ಐತ್ರಿ ತಾಯಿ. ನನ್ನ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ನನ್ನ ಕಷ್ಟಕ್ಕೆ ಸಹಾಯ ಆದ್ರಲ್ಲ, ನಿಮ್ಗೆ ಅನಂತ ಅನಂತ ಕೋಟಿ ಧನ್ಯವಾದಗಳಮ್ಮ, ಅನಂತ ಅನಂತ ಕೋಟಿ ಧನ್ಯವಾದಗಳು.
ನಿಲ್ಲು ಬಸವಂತ, ನಿಲ್ಲು.
ಯಾಕೋ ಸಂಜಯ,
ಯಾಕೆ ಈ ರೀತಿ ಭಿಕ್ಷೆ ಬೇಡಿ ಯಾರ ಮರ್ಯಾದೆ ಹಾಳು ಮಾಡ್ಬೇಕು ಅನ್ಕೊಂಡಿರುವೆ?
ಯಾರ ಮರ್ಯಾದೆ ಹಾಳು ಮಾಡಕ್ ನಂದೇನಾಯ್ತು ತಮ್ಮ? ಹೋದ ಮರ್ಯಾದೆ ಉಳ್ಸಾಕ ಪ್ರಯತ್ನ ಮಾಡಾಕತ್ತೀನೋ ತಮ್ಮ, ಹೋದ ಮರ್ಯಾದೆ ಉಳ್ಸಾಕ ಪ್ರಯತ್ನ ಮಾಡತ್ತೀನಿ.
ತೂ ನಾಚಿಗೆಟ್ಟವನೇ! ಊರಲ್ಲಿ ಇಂಥವ್ರ ಅನ್ನ ಅಂದ್ರೆ ಈ ಊರ್ ಮರ್ಯಾದೆ ಸಹಿತ ಉಳಿಯೋದಿಲ್ಲ. ನಿನ್ನ ತಮ್ಮ ನಾಡಿಗೆ ಶೂರನಿದ್ದು ನಿನಗೆ ಈ ಕೆಲಸ ಮಾಡೋಕೆ ನಾಚಿಕೆ ಆಗ್ಲಿಲ್ಲವೇ?
ಏನೋ ಸಂಜಯ, ಅವನು ನಿನ್ನ ಅಣ್ಣ ಅಲ್ಲವೇನೋ?
ನನಗೂ ಇವನಿಗೂ ಯಾವ ಸಂಬಂಧವಿಲ್ಲೋ. ಒಂದು ವೇಳೆ ಇವನಿಗೂ ನನಗೆ ಯಾವುದಾದ್ರು ಸಂಬಂಧ ಇದ್ದರೆ ಇನ್ನೊಂದು ದಿನ ನನ್ನ ತಂದೆ ನನ್ನ ಮನೆ ಕೆಲಸಕ್ಕಾಗಿ ತಂದ ಆಳ ಮಗ ಇವನು.
ಸಂಜಯ, ಏನು ತಮ್ಮ, ಈ ಕಲಿಯುಗದಾಗ ಇದೇ ರೀತಿ ನಡೀತಿದೇನು ತಮ್ಮ? ಅನ್ನಪ್ಪ, ಆಳು ಮಗ ಅನ್ನೋ ನನಗೇನು ಬೇಜಾರಿಲ್ಲಪ್ಪ, ಬೇಜಾರಿಲ್ಲ. ತಂದೆಯ ಮಮತೆ, ತಾಯಿಯ ಒಲವನ್ನು ಕಂಡು ನಿನ್ನೆಷ್ಟು ಅದೆಷ್ಟು ಪ್ರೀತಿಯಿಂದ ಮಮತೆಯಿಂದ ಬೆಳೆಸಿದ ಹೃದಯ ತಮ್ಮ ಇದು ಹೃದಯ. ನೀನು ನನಗೆ ಆಳು ಮಗ ಅನ್ನೋ ಬೇಕಾದ್ರೂ ನನಗೆ ಸಿಟ್ಟಿಲ್ಲಪ್ಪ, ಸಿಟ್ಟಿಲ್ಲ. ಒಡ ಹುಟ್ಟಿದ ಅಣ್ಣನಿಗೆ ಆಳು ಮಗ ಅಂತ ಅಂತೀಯಲ್ಲ ತಮ್ಮ, ಒಡ ಹುಟ್ಟಿದ ಅಣ್ಣನಿಗೆ ಆಳು ಮಗ ಅಂತ ಕರಿತಾ ಇದ್ದೀಯಲ್ಲ, ನೀನು ಮಾತ್ರ ನನ್ನ ತಂದೆ ಸೂಳೆಯ ಮಗ, ನನ್ನ ತಂದೆಯ ಸೂಳೆಯ ಮಗ ನೀನು.
ಲೇ ಬಸ್ಸ, ನಿನ್ನನ್ನು ಹೀಗೆ ಬಿಟ್ಟರೆ ಮುಂದೊಂದು ದಿನ ನೀನೇ ನನಗೆ ಮೃತ್ಯು.
ಸಂಜಯ, ಈಗಲೇ ನಿನ್ನ ಆರ್ಡರ್ ಆದರೆ ಇವಾಗಲೇ ಇವನ ಮಾಡ್ಯಾರ ಖಂಡಿತ.
ಜಾನಿಯ, ಎತ್ತಿಕೊಂಡೆ ನಡಿ ಬಡವನನ್ನು.
ಏನೋ ಬಸವಂತ, ಅವನೊಬ್ಬ ಕೊಲೆ ಕಟಕ. ತಮ್ಮನನ್ನು ಕಟ್ಟಿಕೊಂಡು ಯಾರಿಗೆ ಏನು ಬೇಕಾದ್ರೂ ಮಾತಾಡ್ತೀಯಾ? ನಿನಗೆ ಪ್ರಾಣ ಬೇಕು ಸಾಕು.
ಪ್ರಾಣಕ್ಕೆ ಹೆದರಿದ್ರೆ ನಿಮ್ಮ ಜೊತೆ ಇದರಾಟ ಕದರಾಟ ಮಾಡ್ತಿರ್ಲಿಲ್ಲ. ಬದುಕಬೇಕೆನ್ನುವ ಆಸೆ ನನಗಿಲ್ಲ. ಜಾನಿ ತಮ್ಮ, ಸಂಜೆ ಒಂದು ಮಾತು ಹೇಳ್ತೀನಿ, ಮನುಷ್ಯನಿಗೆ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಮಾನ ಇರಬೇಕು, ಮಾನ ಬೇಕು. ನನಗೆ ಪ್ರಾಣದ ಮೇಲೆ ಹಂಗಿಲ್ಲ, ನನಗೆ ಮಾನನೇ ಶ್ರೇಷ್ಠ.
ಮಾನ ಮುಖ್ಯವಾದರೆ ಭಿಕ್ಷೆ ಯಾಕೆ ಬೇಡಿದೆ?
ಭಿಕ್ಷೆ ಬೇಡುವುದರಲ್ಲಿ ಒಂದು ಧರ್ಮ ಇದೆ, ಅರ್ಥ ಇದೆ, ಕಾಮ ಮೋಕ್ಷ ಇದೆ. ನಿನ್ನಂತ ಅವಿವೇಕಿಗಳಿಗೆ ಏನು ಗೊತ್ತು ಭಿಕ್ಷೆಯ ಕಿಮ್ಮತ್ತು, ಭಿಕ್ಷೆಯ ಫಲ? ಹಿಂದೆ ಹಿಂದೆ ಪಾರ್ವತಿ ದೇವಿ ಸ್ನಾನಕ್ಕೆ ಹೋದಾಗ ತನ್ನ ಮಗ ಗಣಪತಿಗೆ ಸ್ನಾನದ ಕೊಠಡಿಗಳಿಗೆ ಹೋಗ್ತಾ ಇದ್ದೇನೆ, ಯಾರನ್ನು ಬರಬೇಕೆ ಪ್ರವೇಶ ಮಾಡಬೇಡ ಅಂತ ಬಾಗಿಲಲ್ಲಿ ನಿಲ್ಲಿಸಿದ್ದಳು. ಆವಾಗ ಸ್ವತಃ ಪರಮಾತ್ಮನೇ ಬಂದರು. ಆ ಗಣಪತಿ ತನ್ನ ತಂದೆಯನ್ನ ಬಿಡಲಿಲ್ಲ. ಆವಾಗ ಶಿವಶಂಕರ, ಆ ಬೋಳಾಶಂಕರ ಕ್ರೋಧಾಗ್ನಿ ಹೆಚ್ಚಾಗಿ ತನ್ನ ಮಗನ ಗಣಪತಿಯ ಶಿರಚ್ಛೇದನ ಮಾಡಿದ. ಆ ಪಾರ್ವತಿ ದೇವಿ ಬಂದು ಆ ಶಂಕರನಲ್ಲಿ ಬೇಡಿಕೊಂಡಳು, ನನ್ನ ಮಗನ ಪ್ರಾಣ ಭಿಕ್ಷೆ ಬೇಡ ಅಂತೇಳಿ. ಅದು ಒಂದು ಭಿಕ್ಷೆ. ಹಿಂದೆ ಆದಿಶಕ್ತಿ ಜಗನ್ಮಾತೆ ರೇಣುಕಾ ಯಲ್ಲಮ್ಮ ತಾಯಿ, ಅವರ ಗಂಡ ಜಮದಗ್ನಿ ತನ್ನ ಮಗ ವೀರ ಪರಶುರಾಮನಿಗೆ ಹೇಳಿದ, ನಿನ್ನ ತಮ್ಮಂದಿರ ತಾಯಿಯರ ರುಂಡವನ್ನು ಸಂಹರಿಸು ಎಂದು. ತಂದೆಯ ಮಾತಿಗೆ ಬೆಲೆ ಕೊಟ್ಟು ತಾಯಿಯ ಶಿರಚ್ಛೇದನ ಮಾಡಿದ ಆ ಗಂಡುಗಲಿ ಪರಶುರಾಮ ತನ್ನ ತಮ್ಮಂದಿರ ಶಿರಚ್ಛೇದನ ಮಾಡಿದ. ಮತ್ತೆ ಪರಶುರಾಮ ತನ್ನ ತಂದೆಯ ಬಳಿ ಬಂದು, ನನ್ನ ತಾಯಿಯನ್ನು ರಕ್ಷಿಸು, ನನ್ನ ತಮ್ಮನನ್ನು ರಕ್ಷಿಸು, ಅವರಿಗೆ ಮರುಜನ್ಮ ಕೊಡು ಅಂತ ಬೇಡಿಕೊಂಡಾಗ ಆ ಜಮದಗ್ನಿ ಮಹಾನ್ ತಪಸ್ವಿಗಳವರು ಮತ್ತೆ ಜಗನ್ಮಾತೆ ರೇಣುಕಾ ತಾಯಿಯನ್ನ ಮರುಜನ್ಮ ಕೊಟ್ಟು ಮರುಜೀವ ಕೊಟ್ಟು ತನ್ನ ಮಕ್ಕಳು ರಕ್ಷಿಸುವುದು ಅದು ಭಿಕ್ಷೆ ಅಲ್ಲವೇ? ಅದು ಪ್ರಾಣ ಭಿಕ್ಷೆಯೇ. ನಿಮ್ಮಂಥವ್ರಿಗೆ ಏನು ಗೊತ್ತು? ನಾಲ್ಕು ಮಂದಿ ಕೂಳು ತಿಂದು ಪುಂಡಾಟಿಕೆ ಮಾಡಿ ಹೊಡಿ ಬಡಿ ಅನ್ನೋದಷ್ಟೇ ಗೊತ್ತು ನಿಮಗೆ. ನಿಮ್ಮಂತ ನೀಚರಿಗೆ ಗೊತ್ತು ಆ ಭಿಕ್ಷೆ ಬೆಲೆ.
ಸಂಜಯ, ಸಮಯಕ್ಕಾದಂತೆ ಇವನ ಸೊಕ್ಕು ಮಿತಿ ಮೀರುತ್ತಿದೆ. ಬಿದ್ದ ಹಣವನ್ನೆಲ್ಲ ನೀನು ಆಯ್ದುಕೋ. ಇವನಿಗೆ ಮಸನದ ದಾರಿಯನ್ನು ನಾನು ತೋರಿಸುತ್ತೇನೆ.
ಇರ್ಲಿ ಸಂಜಯ, ಎಲ್ಲಿಯಾದ್ರೂ ದುಡ್ಕೊಂಡು ತಿನ್ನಲಿ. ನಾವು ಈ ನರಕದಲ್ಲಿ ಬೀಳೋದು ಬೇಡ, ಎಲ್ಲಿಯಾದ್ರೂ ದುಡ್ಕೊಂಡು ತಿನ್ನಲಿ.
ನೀವೇನು ದುಡ್ಕೊ ತಿನ್ನಾಕ್ ಬಿಡ್ತಿರೋ ನನ್ನ? ಯಾರನ್ನ ಯಾರು ದುಡಿತೀವಿ ನಂಗೆ ಇಲ್ಲ. ಅದಕ್ಕೆ ಮಹಾಭಾರತದಲ್ಲಿ ಒಂದು ಮಾತು ಹೇಳಿದ್ರು, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವ ಸಂಭವಾನಿ ಯುಗೆ ಯುಗೆ ಅಂತೇಳಿ. ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾರೋ ಆ ಧರ್ಮ ಅವರನ್ನು ರಕ್ಷಣೆ ಮಾಡೇ ಮಾಡುತ್ತದೆ. ಈ ಜಗನ್ಮಾತೆ ಗುಪ್ಪತ್ಯವಾದ ದೇವಿ ಸತ್ಯವಾಗಿದ್ದರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ನನ್ನ ತಮ್ಮ ಜೈಲಿನಿಂದ ರಿಲೀಸ್ ಆಗಲೇಬೇಕು. ನಾನು ನ್ಯಾಯ, ನೀತಿ, ಸತ್ಯ, ಧರ್ಮದಿಂದ ಬದುಕಿದ್ದೇ ಕರೆಯಾದರೆ ಆ ನನ್ನ ತಮ್ಮ ನರಸಿಂಹ ಜೈಲಿನಿಂದ ಬಿಡುಗಡೆ ಆಗಿ ಬಂದೇ ಬರ್ತಾನೆ. ಅವನ ಬರುವವರೆಗೂ ಈ ಜೀವ ಕಾದಿದಿರು. ಆ ನನ್ನ ಹುಲಿ ಎಂಟದ ಬಂಟ ನನ್ನ ತಮ್ಮ ಬಂದರೆ ಅಧರ್ಮ ಹಾಳಾದೀತು, ಧರ್ಮ ಉಳಿಯಿತು. ಅದಕ್ಕೆ ದೇವಿಯೊಂದು ಹೇಳಿದಳು, ದುಷ್ಟರನ್ನ ಸಂಹಾರ ಮಾಡಿ ಅಷ್ಟರನ್ನ ಸಂಹಾರ ಮಾಡಿ ಮಹಿಷಾಸುರ ಮರ್ದಿನಿಯಾಗಿದ್ದಾಳೆ. ನಿಮ್ಮ ಕಾಲ ಅಂತ್ಯವಾಗ್ತಾ ಇದೆ. ಆ ನನ್ನ ತಮ್ಮ ಬರಲಿ, ಇಂದಿಲ್ಲ ನಾಳೆ ಬಂದೇ ಬರ್ತಾನೆ. ಆ ನನ್ನ ತಂಗಿಯ ಮದುವೆ ಮಾಡೇ ಮಾಡ್ತಾನೆ. ನಿಮ್ಮ ಆಟ ಅದೆಷ್ಟು ದಿನ ನಡೆಯುತ್ತೋ ನೋಡ್ತೀನಿ. ಈ ಬಡ ಜೀವ ನನ್ನ ತಮ್ಮ ಬರುವವರೆಗೂ ಕಾದಿದೆ. ಬಂದ ನಂತರ ಅಣ್ಣ ತಮ್ಮ ನಿಮ್ಮ ಜೊತೆ ಹೋರಾಟ ಮಾಡಿ ನಿಮ್ಮ ಅನ್ಯಾಯಗಳನ್ನು ಅಳಿಗಾಲಕ್ಕೆ ತಕ್ಕ ಶಿಕ್ಷೆ ಕೊಡಲಿಲ್ಲ. ಬಹುದೂರ ವಂಶದ ಮಲ್ಲಮ್ಮನ ಮಗ ಈ ಬಸವಂತನೇ ಅಲ್ಲ ಅಂತ ತಿಳಿ ಬರ್ತೀನಿ. ನಮಸ್ಕಾರ.